ನಮಸ್ಕಾರ ವೀಕ್ಷಕರೇ, ಈ ಬಾರಿ ಯಾವುದೇ ಕಾರಣಕ್ಕೂ ಮೊಹಮ್ಮದ್ ಮುಜು ಅವರು ರಾಜೀನಾಮೆಯಿಂದ ತಪ್ಪಿಸ್ಕೊಳ್ಳೋದಕ್ಕಾಗೋದಿಲ್ಲ. ಅವ್ರನ್ನ ಹೇಗಾದರೂ ಮಾಡಿ ಇಂಪೀಚ್ಮೆಂಟ್ ಮಾಡಬೇಕು ಅಂತ ಅಲ್ಲಿನ ವಿರೋಧ ಪಕ್ಷಗಳು ಪ್ರಯತ್ನ ಪಡ್ತಿದೆ. ಇಡೀ ದೇಶ ನಾಶ ಆಗ್ತಿದ್ರು ಕೂಡ ಮೊಹಮ್ಮದ್ ಮುಜು ಅದೇ ಆಟವನ್ನು ಸಾಧಿಸ್ತಿದ್ದಾರೆ. ಅದಕ್ಕೆ ನಮ್ಮ ಭಾರತ ಇಷ್ಟು ದಿನ ಸೈಲೆಂಟ್ ಆಗಿತ್ತು. ಇನ್ಮುಂದೆ ನಮ್ಮ ಭಾರತ ಕೂಡ ಈಗಾಗಲೇ ಟಕ್ಕರ್ಗಳನ್ನು ಕೊಡೋದಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿದೆ. ಅಂದರೆ ಮಾಲ್ಡೀವ್ಸ್ಗೆ ಸೈಲೆಂಟ್ ಆಗಿ ಹೇಳಿದ್ರೆ ಆಗೋದಿಲ್ಲ, ಏನಾದರೂ ಒಂದು ಮಾಡಬೇಕು ಅಂತ ಭಾರತ ಕೂಡ ಪ್ರತೀಕಾರವನ್ನು ತೀರಿಸ್ಕೊಳ್ಳೋದಕ್ಕೆ ಶುರು ಮಾಡಿದೆ. ಹಾಗಿದ್ರೆ ಒಟ್ಟಾರೆಯಾಗಿ ಸುದ್ದಿ ಏನು, ಕಂಪ್ಲೀಟ್ ಇನ್ಫಾರ್ಮೇಶನ್ ಅನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀವಿ ಬನ್ನಿ. ಮೊದಲನೇದಾಗಿ ಭಾರತ ಕೊಟ್ಟಿರುವಂತಹ ದೊಡ್ಡ ಶಾಕ್ ಏನಂದ್ರೆ, ಮಾಲ್ಡೀವ್ಸ್ಗೆ ಇನ್ನು ಮುಂದೆ ದಿನನಿತ್ಯದ ವಸ್ತುಗಳನ್ನ ನಾವು ಎಕ್ಸ್ಪೋರ್ಟ್ ಮಾಡೋದಿಲ್ಲ ಮಾಲ್ಡೀವ್ಸ್ಗೆ ಅಂತ ಹೇಳ್ಬಿಟ್ಟು ಒಂದು ದೊಡ್ಡ ಶಾಕ್ ಅನ್ನ ಕೊಟ್ಟಿದ್ದಾರೆ. ಮುಖ್ಯವಾಗಿ ಅವರು ಅಕ್ಕಿಯನ್ನಾಗಿರ್ಬೋದು, ತರಕಾರಿ ಆಗಿರ್ಬೋದು, ಹಣ್ಣುಗಳನ್ನಾಗಿರ್ಬೋದು, ಅಥವಾ ಏನೇ ಮೆಡಿಕಲ್ ಎಮರ್ಜೆನ್ಸಿ ಎಷ್ಟರ ಮಟ್ಟಕ್ಕೆ ಅಂದರೆ ಅವರಿಗೆ ಕುಡಿಯೋ ನೀರಿನ ಅಭಾವ ಉಂಟಾದರೂ ಕೂಡ ಭಾರತದ ಮೇಲೆ ಡಿಪೆಂಡ್ ಆಗಿದ್ರು. ಈಗ ಸದ್ಯಕ್ಕೆ ಕಳೆದ ಬಾರಿ ಚೀನಾ ಟಿಬೆಟ್ನಲ್ಲಿರುವಂಥ ನೀರನ್ನು ಕಳಿಸ್ಕೊಟ್ಟಿದೆ. ಆದರೆ ಅವರು ದಿನನಿತ್ಯದ ವಸ್ತುಗಳನ್ನು ನಮ್ಮ ಭಾರತದಿಂದನೇ ಇಂಪೋರ್ಟ್ ಮಾಡ್ಕೊಳ್ತಿದ್ರು. ಈಗ ನಮ್ಮ ಭಾರತ ಎಕ್ಸ್ಪೋರ್ಟ್ ಮಾಡೋದಿಲ್ಲ ಅಂತ ಹೇಳಿದೆ. ಇದರಿಂದ ಮಾಲ್ಡೀವ್ಸ್ಗೆ ದೊಡ್ಡ ಹೊಡೆತ ಅಂತ ಹೇಳ್ಬೋದು. ಅವರು ಚೀನಾಯಿಂದ ಏನಾದರೂ ಅದೇ ತರಕಾರಿಗಳನ್ನು ಇಂಪೋರ್ಟ್ ಮಾಡ್ಕೋಬೇಕಂದ್ರೆ ಆಲೂಗಡ್ಡೆಗೆ ಇಪ್ಪತ್ತು ರೂಪಾಯಿ ಇರುವಂಥ ಆಲೂಗಡ್ಡೆಗೆ ನಲ್ವತ್ತು ರೂಪಾಯಿಗೆ ಮಾರಬೇಕಾಗುತ್ತೆ. ಯಾಕಂದರೆ ಟ್ರಾನ್ಸ್ಪೋರ್ಟೇಷನ್ ಕಾಸ್ಟ್ ಅನ್ನೋದು ತುಂಬ ಆಗುತ್ತೆ. ಇದು ಮಾಲ್ಡೀವ್ಸ್ಗೆ ಮತ್ತಷ್ಟು ದೊಡ್ಡ ಹೊಡೆತ ಅಂತ ಹೇಳ್ಬೋದು. ಮತ್ತೊಂದು ಕಡೆ ನೋಡ್ಕೊಳ್ಳೋದಾದ್ರೆ ಮಾಲ್ಡೀವ್ಸ್ನಲ್ಲಿ ಟೂರಿಸ್ಟ್ಗಳು ಯಾರೂ ಇಲ್ಲ. ಅದರಲ್ಲೂ ಮೇಯ್ನಾಗಿ ನಮ್ಮ ಭಾರತೀಯರೇ ನಂಬರ್ ಒನ್ ಪ್ಲೇಸಲ್ಲಿ ಇದ್ದಿದ್ದು. ಇವಾಗ ಭಾರತೀಯರು ಕೂಡ ಜನವರಿ ಮತ್ತು ಫೆಬ್ರವರಿಯಲ್ಲಿ ಸ್ವಲ್ಪ ಜನ ಆಲ್ರೆಡಿ ಬುಕ್ಕಿಂಗ್ ಮಾಡ್ಕೊಂಡಿದ್ದರು, ಕ್ಯಾನ್ಸಲ್ ಮಾಡೋದಕ್ಕಾಗೋದಿಲ್ಲ ಅಂತ ಹೇಳ್ಬಿಟ್ಟು ಹೋಗಿ ಬಂದಿದ್ದಾರೆ. ಈಗಂತೂ ಮಾಲ್ಡೀವ್ಸ್ಗೆ ಯಾರು ಕೂಡ ಹೋಗ್ತಿಲ್ಲ ಅಂತ ಹೇಳ್ಬೋದು. ಅದರಲ್ಲೂ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಟ್ರೆಂಡ್ ಆಗಿರೋದ್ರಿಂದ ಬಾಯ್ಕಟ್ ಮಾಲ್ಡೀವ್ಸ್ ಅನ್ನೋ ಅಭಿಯಾನ ಕೇವಲ ಭಾರತದಲ್ಲಿ ಮಾತ್ರ ಅಲ್ಲದೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಸರಾಗಿತ್ತು. ಮುಖ್ಯವಾಗಿ ಮಾಲ್ಡೀವ್ಸ್ನ ಆಚೆ ನೀವು ಬಿಕಿನಿಯನ್ನಾದರೂ ಹಾಕ್ಕೊಂಡು ಓಡಾಡ್ಬೋದು. ಆದರೆ ಅಪ್ಪಿತಪ್ಪಿ ಮಾಲ್ಡೀವ್ಸ್ ಒಳಗಡೆ ಅಂದರೆ ನಗರದ ಒಳಗೆ ಬಂದರೆ ನಿಮ್ಮನ್ನು ಅರೆಸ್ಟ್ ಮಾಡ್ತಾರೆ. ಯಾಕಂದರೆ ಮಾಲ್ಡೀವ್ಸಲ್ಲಿ ಶರಿಯಾ ಕಾನೂನಿದೆ, ನೀವು ಬೂರ್ಖಾ ಹಾಕ್ಕೊಂಡೇ ಓಡಾಡಬೇಕು. ಅಷ್ಟರ ಮಟ್ಟಕ್ಕೆ ಚಿತ್ರಹಿಂಸೆ ಎಲ್ಲ ಕೊಟ್ಟಿದ್ರು. ಯಾವುದೋ ಒಂದು ವೆಸ್ಟರ್ನ್ ಅವರನ್ನ ಅಪ್ಪಿತಪ್ಪಿ ಅವರು ನಗರದ ಒಳಗೆ ಬಂದಿದ್ದಕ್ಕೆ ಚಿತ್ರಹಿಂಸೆ ಕೊಟ್ಟು ಅವರನ್ನ ಅರೆಸ್ಟ್ ಮಾಡ್ತಾರೆ. ಮಾಲ್ಡೀವ್ಸ್ನ ಬಂಡವಾಳ ಇಡೀ ವಿಶ್ವಾದ್ಯಂತ ಗೊತ್ತಾಗ್ತಿದೆ. ಅದಕ್ಕಾಗಿಯೇ ಯಾವ ಪ್ರವಾಸಿಗರು ಕೂಡ ಬೇರೆ ದೇಶದವರು ಕೂಡ ಮಾಲ್ಡೀವ್ಸ್ಗೆ ಹೋಗೋದಕ್ಕೆ ಅಷ್ಟೊಂದು ಇಷ್ಟಪಡ್ತಿಲ್ಲ. ಮತ್ತೊಂದು ಶಾಕ್ ಏನಪ್ಪಾ ಅಂದ್ರೆ ಮೊಹಮ್ಮದ್ ಮುಜ್ಜು ಅವರ ವಿರುದ್ಧ ಒಂದು ಭ್ರಷ್ಟಾಚಾರದ ಆರೋಪ ಕೇಳಿ ಬರ್ತಿದೆ. ಇದು ಯಾವಾಗಂದ್ರೆ ಎರಡ್ ಸಾವಿರದ ಹನ್ನೆರಡರಿಂದ ಎರಡ್ ಸಾವಿರದ ಹದಿನೇಳರವರೆಗೂ ಈ ಮೊಹಮ್ಮದ್ ಮುಜ್ಜು ಅವರು ಇಬ್ರಾಹಿಂ ಸೋಲಿ ಸರ್ಕಾರದಲ್ಲಿ ಅಂದ್ರೆ ಪ್ರೋ ಚೀನಾ ಇದ್ದಂತಹ ಸರ್ಕಾರದಲ್ಲಿ ಹೌಸಿಂಗ್ ಬೋರ್ಡ್ನ ಮಿನಿಸ್ಟರ್ ಆಗಿರ್ತಾರೆ. ಆ ಟೈಮಲ್ಲಿ ಹಲವಾರು ಮಾಲ್ಡೀವ್ಸ್ ಸರ್ಕಾರದ ಹಣವನ್ನ ಇವರ ಖಾತೆಗೆ ಟ್ರಾನ್ಸ್ಫರ್ ಮಾಡ್ಕೊಂಡಿದ್ದಾರೆ ಅಂತ ವಿರೋಧ ಪಕ್ಷಗಳು ಆರೋಪವನ್ನ ಮಾಡ್ತಿದೆ. ಆದ್ರೆ ಮೊಹಮ್ಮದ್ ಮುಜ್ಜು ಅವರು ಏನ್ ಹೇಳ್ತಿದ್ದಾರೆ ಅಂದ್ರೆ, ಖಂಡಿತವಾಗಿಯೂ ಕೂಡ ನಾನು ಆ ರೀತಿ ಟ್ರಾನ್ಸ್ಫರ್ ಅನ್ನ ಮಾಡ್ಕೊಂಡಿಲ್ಲ. ನನಗೆ ಅಷ್ಟೊಂದು ಅಮೌಂಟ್ ಹೇಗ್ ಬಂತು ಅಂದ್ರೆ ನಾನು ಹಲವಾರು ಮನೆಗಳನ್ನ ವಿದೇಶಿ ಕಂಪನಿಗಳಿಗೆ ಬಾಡಿಗೆಗೆ ನೀಡಿದ್ದೆ, ಅವರು ಒಂದೇ ಸಲ ಅಮೌಂಟ್ ಹಾಕಿರೋದು ಅಷ್ಟೇ, ನಾನು ಯಾವುದೇ ಕಾರಣಕ್ಕೂ ತಪ್ಪನ್ನ ಮಾಡಿಲ್ಲ ಅಂತ ಹೇಳ್ತಿದ್ದಾರೆ. ಆದ್ರೆ ವಿರೋಧ ಪಕ್ಷಗಳು ಇವರನ್ನ ಹೇಗಾದ್ರೂ ಮಾಡಿ ರಾಜೀನಾಮೆ ಕೊಡಿಸ್ಬೇಕು ಅಂತ ಈ ಬಾರಿ ಪಾರ್ಲಿಮೆಂಟ್ ಅಲ್ಲಿ ಇಂಪೀಚ್ಮೆಂಟ್ ಮಾಡಬೇಕು ಅಂತ ಯೋಚನೆ ಮಾಡ್ತಿದ್ದಾರೆ. ಒಂದು ವೇಳೆ ಪಾರ್ಲಿಮೆಂಟ್ ಅಲ್ಲಿ ಇಂಪೀಚ್ಮೆಂಟ್ ಆಗಿ ಅದು ಸುಪ್ರೀಂ ಕೋರ್ಟ್ಗೆ ಏನಾದ್ರೂ ಹೋಯ್ತು ಅಂದ್ರೆ ಸುಪ್ರೀಂ ಕೋರ್ಟಲ್ಲಿ ಭ್ರಷ್ಟಾಚಾರದ ಆರೋಪ ಏನಾದರೂ ಸಾಬೀತಾದರೆ ಖಂಡಿತವಾಗಿಯೂ ಕೂಡ ಮೊಹಮ್ಮದ್ ಮುಜು ರಾಜೀನಾಮೆ ಕೊಡುವಂಥ ಚಾನ್ಸಸ್ ಜಾಸ್ತಿ ಇದೆ. ಯಾಕಂದರೆ ಅಲ್ಲಿ ದೇಶದ ವಿರುದ್ಧವಾಗಿ ಅಥವಾ ಯಾವುದಾದ್ರೂ ಇಸ್ಲಾಂ ವಿರುದ್ಧವಾಗಿ ಏನಾದರೂ ಪ್ರೆಸಿಡೆಂಟ್ ನಡ್ಕೊಂಡ್ರೆ ಖಂಡಿತವಾಗಿಯೂ ಅವರನ್ನ ಇಂಪೀಚ್ಮೆಂಟ್ ಮಾಡ್ಬೋದು. ಸೊ ಈ ಭ್ರಷ್ಟಾಚಾರದ ಆರೋಪ ಅನ್ನೋದು ದೇಶದ ವಿರುದ್ಧವಾಗಿಯೇ ಬರುತ್ತೆ. ಕಾದು ನೋಡಬೇಕು ಮೊಹಮ್ಮದ್ ಮುಜು ಅವರು ರಾಜೀನಾಮೆಯನ್ನು ಕೊಡ್ತಾರಾ ಇಲ್ವಾ, ಅಥವಾ ಈ ಭ್ರಷ್ಟಾಚಾರದ ಆರೋಪ ಸಾಬೀತಾಗುತ್ತಾ ಇಲ್ವಾ ಅಂತ. ಏನೇ ಆಗಲಿ, ಭಾರತ ದಿನನಿತ್ಯದ ವಸ್ತುಗಳನ್ನು ಕಳಿಸ್ಕೊಡೋದನ್ನು ನಿಲ್ಲಿಸಿರೋದ್ರಿಂದ ಮಾಲ್ಡೀವ್ಸ್ಗೆ ಮತ್ತೊಂದು ದೊಡ್ಡ ಶಾಕ್ ಅಂತ ಹೇಳ್ಬೋದು. ಪ್ರವಾಸಿಗರು ಹೋಗಿಲ್ಲ ಅಂದ್ರೂ ಕೂಡ ಅವ್ರು ಹೇಗೋ ಜೀವನವನ್ನ ಮಾಡ್ಬೋದಾಗಿತ್ತು. ಆದರೆ ಈಗ ದಿನನಿತ್ಯದ ವಸ್ತುಗಳು ಕೂಡ ಕಳಿಸದೇ ಇರೋದ್ರಿಂದ ಆಲ್ರೆಡಿ ಆರ್ಥಿಕ ಬಿಕ್ಕಟ್ಟನ್ನ ಮಾಲ್ಡೀವ್ಸ್ ಎದುರಿಸ್ತಿದೆ. ಈಗ ಆಹಾರದ ಸಮಸ್ಯೆಯನ್ನು ಕೂಡ, ಕುಡಿಯೋದಕ್ಕೆ ನೀರಿನ ಸಮಸ್ಯೆಯನ್ನು ಕೂಡ ಮಾಲ್ಡೀವ್ಸ್ ಎದುರಿಸಬೇಕಾಗ್ತಿದೆ. ಏನೇ ಆಗಲಿ, ಭಾರತದ ಈ ನಿರ್ಧಾರದ ಬಗ್ಗೆ ನೀವೇನು ಹೇಳ್ತೀರಾ? ತಪ್ಪದೆ ನಮ್ಮ ಕಾಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟಾದರೆ ಈ ವಿಡಿಯೋಗೊಂದು ಲೈಕ್ ಕೊಟ್ಟು ಈ ವಿಡಿಯೋನ ಈಗಲೇ ಎಲ್ಲ ಕಡೆ ಶೇರ್ ಮಾಡಿ. ಇದೇ ರೀತಿಯಾದ ಮತ್ತಷ್ಟು ವಿಡಿಯೋಗಳಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಕ್ಲಿಕ್ ಮಾಡಿ. ಧನ್ಯವಾದಗಳು.